ಯೆಮೆನ್ನ ಹೌತಿ ಬಂಡುಕೋರರು ನಡೆಸಿದ್ದಾರೆ ಎನ್ನಲಾದ ಕ್ಷಿಪಣಿ ದಾಳಿಯಿಂದಾಗಿ ಗಲ್ಫ್ ಆಫ್ ಅಡೆನ್ ಮೂಲಕ ಪ್ರಯಾಣಿಸುತ್ತಿದ್ದ ಕಂಟೇನರ್ ಹಡಗಿಗೆ ಹಾನಿಯಾಗಿದೆ ಎಂದು ಅಧಿಕಾರಿಗಳು ಭಾನುವಾರ ಹೇಳಿದ್ದಾರೆ. ಇಸ್ರೇಲ್ ವೈಮಾನಿಕ ದಾಳಿಗೆ ಪ್ರತೀಕಾರವಾಗಿ ಹೌತಿ ಬಂಡುಕೋರರು ಪ್ರತಿದಾಳಿ ನಡೆಸಿದ್ದಾರೆ ಎಂದು ಹೇಳಲಾಗಿದೆ. ನವೆಂಬರ್ನಲ್ಲಿ ಗಾಜಾ ಪಟ್ಟಿಯಲ್ಲಿರುವ ಹಮಾಸ್ ಮೇಲೆ ಇಸ್ರೇಲ್ ದಾಳಿ ಪ್ರಾರಂಭವಾಗಿದ್ದಾಗಿನಿಂದ ಪ್ರತಿ ದಾಳಿ ದಾಳಿ ನಡೆಯುತ್ತಿವೆ. ಇತ್ತೀಚೆಗೆ ದಾಳಿಗಳು ಸ್ಥಗಿತಗೊಂಡಿದ್ದವು. ಆದರೆ ಇರಾನ್ನಲ್ಲಿ ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯೆ ಅವರನ್ನ ಇಸ್ರೇಲ್ ಹತ್ಯೆಗೈದ ಬಳಿಕ ಪ್ರತಿದಾಳಿಗಳು ಮತ್ತೆ ಆರಂಭವಾಗಿವೆ. ಶನಿವಾರ ನಡೆದ ದಾಳಿಯಲ್ಲಿ ಹಡಗಿನ ಮೇಲೆ ಕ್ಷಿಪಣಿ ದಾಳಿ ನಡೆದಿದೆ ಎಂದು ಹಡಗಿನ ಭದ್ರತಾ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಆದರೆ ಹಡಗಿನಲ್ಲಿ ಯಾವುದೇ ಬೆಂಕಿ, ನೀರಿನ ಒಳಹರಿವು ಅಥವಾ ತೈಲ ಸೋರಿಕೆ ಕಂಡುಬಂದಿಲ್ಲ ಎಂದು ಬ್ರಿಟಿಷ್ ಮಿಲಿಟರಿಯು United Kingdom Maritime Trade Operation Centre ಹೇಳಿದೆ. ಖಾಸಗಿ ಭದ್ರತಾ ಸಂಸ್ಥೆಯ ಅಂಬ್ರೋ ಕೂಡ ದಾಳಿಯ ಬಗ್ಗೆ ವರದಿ ಮಾಡಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಫುಜೈರಾದಿಂದ ಸೌದಿ ಅರೇಬಿಯಾದ ಜೆಡ್ಡಾಕ್ಕೆ ಹೊರಟಿದ್ದ ಲೈಬೀರಿಯನ್ ಧ್ವಜದ ಕಂಟೇನರ್ ಹಡಗಿನ ಮೇಲೆ ದಾಳಿ ನಡೆದಿದೆ ಎಂದು ವರದಿ ಮಾಡಿವೆ. ಹೌತಿ ಬಂಡುಕೋರರು ತಮ್ಮ ಕಾರ್ಯಾಚರಣೆಯಲ್ಲಿ ಕ್ಷಿಪಣಿಗಳು ಮತ್ತು ಡ್ರೋನ್ಗಳನ್ನು ಹಾರಿಸುವ ಮೂಲಕ ಎಪ್ಪತ್ತಕ್ಕೂ ಹೆಚ್ಚು ಹಡಗುಗಳನ್ನು ಗುರಿಯಾಗಿಸಿಕೊಂಡಿದ್ದಾರೆ. ಈಗಾಗಲೇ ನಾಲ್ಕು ಸ ನಾವಿಕರನ್ನ ಕೊಂದಿದ್ದಾರೆ ಎಂದು ಹಡಗನ್ನ ವಶಪಡಿಸಿಕೊಂಡಿದ್ದಾರೆ ಎಂದು ವರದಿಯಾಗಿದೆ. ಇದರ ಮಧ್ಯೆ ಶನಿವಾರ ಅಮೆರಿಕ ಮಿಲಿಟರಿ ಸೆಂಟ್ರಲ್ ಕಮಾಂಡರ್ ಪಡೆಗಳು ಯೆಮೆನ್ನಲ್ಲಿ ಹೌತಿ ಕ್ಷಿಪಣಿ ಮತ್ತು ಲಾಂಚರ್ ಅನ್ನ ನಾಶಪಡಿಸಿವೆ ಎಂದು ವರದಿಯಾಗಿದೆ. ಒಂದ್ ಸಾವಿರದ ಎರಡುನೂರು ಜನರನ್ನ ಕೊಂದು ಎರಡುನೂರ ಐವತ್ತು ಜನರನ್ನ ಬತ್ತೆಯಾಳಾಗಿಟ್ಟುಕೊಂಡು ಇಸ್ರೇಲ್ ಮೇಲೆ ಹಮಾಸ್ ಅಕ್ಟೋಬರ್ ಏಳರಂದು ದಾಳಿ ನಡೆಸಿತ್ತು. ಈ ದಾಳಿಯು ಯುದ್ಧವನ್ನ ಹುಟ್ಟುಹಾಕಿತ್ತು. ಗಾಜಾ ಪಟ್ಟಿ ಮೇಲೆ ಇಸ್ರೇಲ್ ನಿರಂತರ ದಾಳಿ ನಡೆಸಿದೆ. ಈವರೆಗೆ ಕನಿಷ್ಠ ಮೂವತ್ತೊಂಬತ್ತು ಸಾವಿರದ ಐನೂರ ಐವತ್ತು ಪ್ಯಾಲೆಸ್ತೀನಿಯರನ್ನ ಕೊಂದಿದೆ ಎಂದು ವರದಿಯಾಗಿದೆ.